ಎಲ್ರಿಗೂ ನಮಸ್ಕಾರ. ಹೂಗಳಲ್ಲಿ ಪರಿಶುದ್ಧತೆ ಮತ್ತು ಅದರ ಒಂದು ಪರಿಮಳಕ್ಕೆ ಹೆಸರುವಾಸಿಯಾದ್ದು ಮಲ್ಲಿಗೆ. ಮಲ್ಲಿಗೆಯನ್ನು ಪರಿಶುದ್ಧ ಅಂದರೆ ಅದರ ಸಾಮಾನ್ಯವಾಗಿ ಮಲ್ಲಿಗೆ ಬಿಳಿ ಮಲ್ಲಿಗೆನೇ ಜಾಸ್ತಿ. ಕೆಲವು ಮಲ್ಲಿಗೆಗಳು ಒಂದು ಕೆಂಪು ಅಥವಾ ಒಂದು ರೀತಿಯ ಕೆಂಬಣ್ಣದ ಕಡೆಗೆ ಇರತಕ್ಕಂಥ ಶೇಡನ್ನ ಹೊಂದಿದ್ರೂ ಕೂಡ ಹೆಚ್ಚಾಗಿ ಮಲ್ಲಿಗೆ ಅನ್ನೋದು ಪರಿಶುದ್ಧವಾದ ಬಿಳಿಯ ಬಣ್ಣದ ಹೂಗಳಿಗೆ. ಮಲ್ಲಿಗೆಯಲ್ಲಿ ನಾನಾ ಬಗೆಯ ಮಲ್ಲಿಗೆಗಳಿವೆ. ಒಲಿಯಸಿಯೆ ಅನ್ನುವ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದ ಈ ಮಲ್ಲಿಗೆ ಹೂವು ಮತ್ತು ಮಲ್ಲಿಗೆ ಗಿಡ, ಇದರಲ್ಲಿ ಸುಮಾರು ಪ್ರಭೇದಗಳಿವೆ, ಸುಮಾರು ಸಂಕುಲಗಳಿವೆ. ಇಡೀ ಒಲಿಯಸಿನಲ್ಲಿ ಈ ಜಾಸ್ಮಿನಮ್ ಅನ್ನೋದು ಒಂದು ಸಂಕುಲ. ಈ ಜಾಸ್ಮಿನಮ್ ಸಂಕುಲಕ್ಕೆ ಸೇರಿದ್ದು ಮಲ್ಲಿಗೆ. ಈ ಜಾಸ್ಮಿನಮ್ ಸಂಕುಲದಲ್ಲಿ 200 ಪ್ರಭೇದಗಳಿವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮಲ್ಲಿಗೆ ಅಂದರೆ ಮೈಸೂರು ಮಲ್ಲಿಗೆ. ಮೈಸೂರು ಮಲ್ಲಿಗೆ ಒಂದೇ ಅಲ್ಲ, ಉಡುಪಿ ಮಲ್ಲಿಗೆ ಅಂತಿದೆ, ಹಡಗಲಿ ಮಲ್ಲಿಗೆ ಅಂತಿದೆ. ಇದಲ್ಲದೆ ಬೇರೆ ಬೇರೆ ಊರಿನ ಮಲ್ಲಿಗೆಗಳು ಇವೆ. ಯಾಕೆಂದರೆ ಮಲ್ಲಿಗೆ ಅನ್ನೋದು ವೈಜ್ಞಾನಿಕವಾಗಿ ಅದರ ಟ್ಯಾಕ್ಸಾನಮಿಕಲಿ ಜಾಸ್ಮಿನಮ್ ಏನೋ ಒಂದು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಯಾವ ಊರಿನ ಮಲ್ಲಿಗೆ ಅನ್ನೋದರಲ್ಲಿ ಮಲ್ಲಿಗೆ ಜಗತ್ಪ್ರಸಿದ್ಧವಾಗಿದೆ. ಎಷ್ಟು ಮಟ್ಟಿಗೆ ಅಂತಂದರೆ ನಮ್ಮಲ್ಲೇ 3 ಮಲ್ಲಿಗೆಗಳಿಗೆ ಭೌಗೋಳಿಕ ಸೂಚ್ಯಾಂಕ, ಭೌಗೋಳಿಕ ಒಂದು ಮಾನ್ಯತೆ ಸಿಕ್ಕಿದೆ. ಒಂದು ಮೈಸೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ ಮತ್ತು ಹಡಗಲಿ ಮಲ್ಲಿಗೆ. ಹಾಗೆಯೇ ಮಧುರೈ ಮಲ್ಲಿಗೆ ಕೂಡ ಇದೆ. ಮಧುರೈಯಲ್ಲೂ ಕೂಡ ಒಂದು ಬಹಳ ವಿಶಿಷ್ಟವಾದ ಮಲ್ಲಿಗೆಯ ಸಂಪ್ರದಾಯ ಮಧುರೈಯಲ್ಲೂ ಇದೆ. ಹೀಗೆ ನಾವು ಮಲ್ಲಿಗೆಯನ್ನು ಗುರುತಿಸೋದೇ ಊರಿನ ಮೂಲಕ. ಇಷ್ಟಲ್ಲದೆ ನಮ್ಮ ಸಾಗರದಾಚೆಗೆ ಕೂಡ ಅಂದರೆ ಇಟಾಲಿ ಮಲ್ಲಿಗೆ ಅಂತಿದೆ, ಸ್ಪೈನ್ ಮಲ್ಲಿಗೆ ಅಂತಿದೆ, ಅಮೆರಿಕಾದಲ್ಲಿ ಫ್ಲಾರಿಡಾ ಮಲ್ಲಿಗೆ ಅಂತಿದೆ. ಹೀಗೆ ಒಂದೊಂದು ಊರಿನಲ್ಲೂ ಕೂಡ ಅದನ್ನು ಕರೆಯೋದೇ ಆ ಹೆಸರಿನಲ್ಲಿ, ಆ ಮೂಲಕ ಅದನ್ನು ಗುರುತಿಸಲಾಗುತ್ತೆ. ಕರ್ನಾಟಕದಲ್ಲಿ 3 ಮಲ್ಲಿಗೆಗಳಿವೆ ಅಂತ ಹೇಳಿದೆ. 3 ಮಲ್ಲಿಗೆಗಳು ಕೂಡ ವೈಜ್ಞಾನಿಕವಾಗಿ ಡಿಫ್ರೆಂಟ್ ಆಗಿದ್ದಾವೆ. ಎಲ್ಲವೂ ಎರಡು ಅದರಲ್ಲಿ ದುಂಡು ಮಲ್ಲಿಗೆಗಳು. ಮುಖ್ಯವಾಗಿ ಮಲ್ಲಿಗೆ ಅನ್ನೋದು ಒಂದು ಡಿಪ್ಲಾಯ್ಡ್, ಅದರಲ್ಲಿ 13 ಜೊತೆ ಕ್ರೋಮೋಸೋಮ್ಗಳಿರೋದು ಸಹಜವಾದ ಮಲ್ಲಿಗೆ ಜಾಸ್ಮಿನಮ್ ಸಂಕುಲದಲ್ಲಿ. ಕೆಲವು ಈ ದುಂಡು ಮಲ್ಲಿಗೆ ಮಾತ್ರ ಟ್ರಿಪ್ಲಾಯ್ಡ್, ಅದರ 3 ಜೊತೆ ಇದೆ. ಅದರಲ್ಲಿ ಒಂದರಲ್ಲಿ 13 ಜೋಡಿ ಅಂದರೆ 13 × 2 26 ಇರೋಂಥದ್ದು ಒಂದು ಡಿಪ್ಲಾಯ್ಡ್, ಅದು ಸಹಜವಾದ ಭಾಳಷ್ಟು ಮಲ್ಲಿಗೆಗಳು. ಆದರೆ ದುಂಡು ಮಲ್ಲಿಗೆ ಮಾತ್ರ ಅದು ಟ್ರಿಪ್ಲಾಯ್ಡ್, ಅದರಲ್ಲಿ 13 ಮೂರಲೆ 39, ಒಟ್ಟು 39 ಕ್ರೋಮೋಸೋಮ್ಗಳು. ಒಂದು ಟೆಟ್ರಾಪ್ಲಾಯ್ಡ್ ಇದೆ, ಅದು 13 4 52, ಅಂದರೆ 52 ಕ್ರೋಮೋಸೋಮುಗಳು. ಸಹಜ ಈ ದುಂಡು ಮಲ್ಲಿಗೆ ಟ್ರಿಪ್ಲಾಯ್ಡ್ ಅಂತ ಹೇಳಿದೆ. ಈ ದುಂಡು ಮಲ್ಲಿಗೆಯಲ್ಲಿ ಇದು ಜಾಸ್ಮಿನಮ್ ಸಾಂಬಾಕ್ ಅಂತಕ್ಕಂಥ ಒಂದು ಪ್ರಭೇದ. ಈ ಜಾಸ್ಮಿನಮ್ ಅನ್ನೋ ಪದ ಹೇಗೆ ಬಂತು ಅಂದರೆ ಪರ್ಷಿಯನ್ ಅಥವಾ ಅರೇಬಿಕ್ ಮೂಲದ ಯಾಸ್ಮಿನ್ ಅನ್ನುವ ಪದದಿಂದ. ಯಾಸ್ಮಿನ್ ಅಂತಂದರೆ ಗಿಫ್ಟ್ ಆಫ್ ಗಾಡ್ ಅಂತ. ನಿಜಕ್ಕೂ ಇದು ಒಂದು ದೇವರ ವರ ಅಂತ, ಒಂದು ದೇವರು ನಮಗೆ ಕೊಟ್ಟಂಥ ಇದು ಅನ್ನೋ ಅರ್ಥದಲ್ಲಿ ಮಲ್ಲಿಗೆಗೆ ಹೆಸರಿಟ್ಟಿದ್ದಾರೆ. ಮಲ್ಲಿಗೆ ಅಂತ ಅಂದರೆ ಸಾಲದು. ನಾವು ಸಾಮಾನ್ಯ ಮಲ್ಲಿಗೆ ಅನ್ನೋದು ಅವ್ರ ಹಿತ್ತಲಿನ ಮಲ್ಲಿಗೆ, ಇವ್ರ ಮನೆ ಮಲ್ಲಿಗೆ, ಇವ್ರ ಊರಿಂದು ಅಂತ ಹೇಗೆ ಕರಿತೀವಲ್ಲ, ಹಾಗೆ ಮಲ್ಲಿಗೆಗೆ ಒಂದು ವಿಶೇಷತೆ ಅಂತಂದರೆ ಮಲ್ಲಿಗೆಯನ್ನು ಒಂದಕ್ಕೊಂದು ಜೋಡಿಸಿ ಕಟ್ತಾ ಹೋದ ಹಾಗೆ ಅದು ಮಾಲೆಯಾಗಿ ಬೆಳೆಯೋದಿದೆಯಲ್ಲ, ಅದರ ಸೌಂದರ್ಯ ವೃದ್ಧಿಸ್ತಾ ಹೋಗುತ್ತಂತೆ. ಮುಡಿದವರ ತಲೆಯಲ್ಲೂ ಕೂಡ ಅದು ಮುಡಿದಾಗ ಅದನ್ನು ಅವರು ಹೇಗೆ ಹೀಗೆ ಇಳಿಬಿಟ್ಟು ಮುಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅದರ ನರ್ತನ ಕೂಡ ಅವರ ದೇಹದ ನರ್ತನವನ್ನು ಹೋಲಿಸುವಂತಹ ಅನೇಕ ಕಾವ್ಯದಲ್ಲಿ ಕಂಡುಬರುತ್ತೆ. ಬಹಳ ಮುಖ್ಯವಾಗಿ ಕೆ.ಎಸ್. ನರಸಿಂಹಸ್ವಾಮಿಯವರು ಮಲ್ಲಿಗೆಯನ್ನು ಎಷ್ಟರ ಮಟ್ಟಿಗೆ ಜೀವನ ಪ್ರೀತಿಯನ್ನು, ದಾಂಪತ್ಯದ ಸುಖವನ್ನು, ದಾಂಪತ್ಯದ ಪ್ರೀತಿಯನ್ನು ಎಲ್ಲದನ್ನೂ ಕಟ್ಟಿಕೊಟ್ಟ ಒಂದು ಕವನ ಸಂಕಲನದ ಹೆಸರೇ ಮೈಸೂರು ಮಲ್ಲಿಗೆ ಅಂತ ಇಟ್ಟಿದ್ದಾರೆ. ಮೈಸೂರು ಮಲ್ಲಿಗೆಯ ಮೂಲಕ ಜೀವನ ಪ್ರೀತಿಯ ಒಂದು ಸಾರ ಕೆ.ಎಸ್. ನರಸಿಂಹಸ್ವಾಮಿಯವರ ಕವನಗಳಲ್ಲಿ, ಕೆ.ಎಸ್. ನರಸಿಂಹಸ್ವಾಮಿಯವರ ಜೀವನದಲ್ಲೂ ಕೂಡ ಆ ಥರದ ಇದನ್ನು ನೋಡ್ತೀವಿ. ಹೀಗೆ ಮಲ್ಲಿಗೆಗೆ ಒಂದು ಸುವಾಸನೆಯ ಜೊತೆಗೆ ಅದರ ಒಂದು ಪರಿಶುದ್ಧತೆಯ ಜೊತೆಗೆ ಪ್ರೀತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಕರ್ನಾಟಕ ಸಂಗೀತದ ಸಾಮ್ರಾಜ್ಞಿ ಅನಿಸಿಕೊಂಡಂತಹ ಸುಬ್ಬಲಕ್ಷ್ಮಿಯವರು ಮಲ್ಲಿಗೆ ಮುಡದೆ ಬಹಳಷ್ಟು ಸಾರಿ ಕಚೇರಿಯನ್ನು ಕೊಟ್ಟರು. ಜೊತೆಗೇ ಅನೇಕ ಕರ್ನಾಟಕ ಸಂಗೀತದ ವಿದುಷಿಯರು ಮಲ್ಲಿಗೆ ಮುಡಿದು ಅದರ ಒಂದು ಪರಿಮಳವನ್ನು ಸವಿತಾನೆ, ಪರಿಮಳವನ್ನು ಆಸ್ವಾದಿಸ್ತಾನೆ, ಕರ್ನಾಟಕ ಸಂಗೀತವನ್ನು ಪಸರಿಸ್ತಾ ಇರ್ತಾರೆ. ಹೀಗೆ ಇವೆಲ್ಲವೂ ಕೂಡ ಕರ್ನಾಟಕದ ಸಂಗೀತದ ಜೊತೆಗೇ ಬೆಳೆದಿದ್ದ ಮಲ್ಲಿಗೆಗೊಂದು ವಿಶೇಷವಾದ ಸ್ಥಾನ ಕರ್ನಾಟಕದಲ್ಲಿದೆ. ಮೂರು ಮಲ್ಲಿಗೆಗಳಿವೆ ಅಂತ ಹೇಳಿದೆ. ಅದರಲ್ಲಿ ಎರಡು ಮಲ್ಲಿಗೆ ದುಂಡು ಮಲ್ಲಿಗೆ ಆದಂಥ ಜಾಸ್ಮಿನ್ ಸಾಂಬಾಕ್, ಉಡುಪಿ ಮಲ್ಲಿಗೆ ಮತ್ತು ಮೈಸೂರು ಮಲ್ಲಿಗೆ ಅದು ಒಂದು ಡಿಪ್ಲಾಯ್ಡ್ ಜಾಸ್ಮಿನ್ ಸಾಂಬಾಕ್. ಮತ್ತು ಹಡಗಲಿ ಮಲ್ಲಿಗೆ ಮಾತ್ರ ಜಾಸ್ಮಿನ್ ಅಜೋರಿಕಮ್ ಅಂತ, ಅದು ಮತ್ತೊಂದು ಪ್ರಭೇದ. ಹಾಗೆಯೇ ಮಧುರೆ ಮಲ್ಲಿಗೆ ಕೂಡ ಜಾಸ್ಮಿನ್ ಸಾಂಬಾಕಿನೇ. ಒಂದು ಟೆಟ್ರಾಪ್ಲಾಯ್ಡ್ ಅಂದರೆ 13ರಿಂದ 13 13 13 13 4ರಷ್ಟು 52 ಒಟ್ಟು ಕ್ರೋಮೋಸೋಮ್ಗಳಿರತಕ್ಕಂಥ ಒಂದು ಜಾಸ್ಮಿನಮ್ ಅಂಗಸ್ಟಿಫೋಲಿಯಂ ಅಂತ, ಇದೊಂದು ಕಾಡು ಮಲ್ಲಿಗೆ. ಇದು ಮಾತ್ರ ಭಾರತಕ್ಕೆ ಸೀಮಿತವಾದ್ದು. ಈ ಕಾಡು ಮಲ್ಲಿಗೆ ಅಂಗಸ್ಟಿಫೋಲಿಯಂ ಅನ್ನೋ ಒಂದು ಪ್ರಭೇದ ಭಾರತದ ಮಾತ್ರ ಇರ್ತಕ್ಕಂಥದ್ದು. ಇದು ಟೆಟ್ರಾಪ್ಲಾಯ್ಡ್ ಮಲ್ಲಿಗೆ. ಡಿಪ್ಲಾಯ್ಡ್, ಟ್ರಿಪ್ಲಾಯ್ಡ್ ಮತ್ತು ಟೆಟ್ರಾಪ್ಲಾಯ್ಡ್ ಈ ಮೂರೂ ಬಗೆಯ ಮಲ್ಲಿಗೆಗಳು ಇಡೀ ಮಲ್ಲಿಗೆಯ ಸಂಕುಲವನ್ನು ಅವತ್ತು 300 ಪ್ರಭೇದಗಳಿರ್ತಕ್ಕಂಥ ಇದರಲ್ಲಿ ಕೆಲವು ಬಹಳ ಜನಪ್ರಿಯವಾದ ಪ್ರಭೇದ ಜಾಸ್ಮಿನಮ್ ಸಾಮ್. ಇದು ಹಲವಾರು ರಾಷ್ಟ್ರಗಳ ರಾಷ್ಟ್ರೀಯ ಪುಷ್ಪ ಕೂಡ ಆಗಿದೆ. ನಮ್ಮ ನೆರೆಯ ಪಾಕಿಸ್ತಾನದ ರಾಷ್ಟ್ರೀಯ ಹೂವು ಮಲ್ಲಿಗೆ ಹೂವು, ಹಾಗೆ ಇಂಡೋನೇಷ್ಯಾದ ರಾಷ್ಟ್ರೀಯ ಹೂವು ಮಲ್ಲಿಗೆ ಹೂವು. ಹೀಗೆ ಮಲ್ಲಿಗೆಗೆ ಪರಿಮಳವನ್ನು ಆಸ್ವಾದಿಸ್ತಾ ಅನೇಕ ರಾಷ್ಟ್ರಗಳು ಕೂಡ ಒಪ್ಕೊಂಡಿವೆ. ಪರಿಮಳ ಇದೆ ಅಂದ ತಕ್ಷಣ ಈ ಸುವಾಸನೆಯನ್ನು ತಿನ್ನೋಕ್ಕಾಗತ್ತಾ? ಸುವಾಸನೆಯನ್ನು ಇದು ಅಂದರೆ ಮಲ್ಲಿಗೆ ಹೂವಿಂದ ಒಂದು ಎಕ್ಸ್ಟ್ರಾಕ್ಟ್ ಮಾಡಿದಂಥ ಯಾವುದೇ ರಾಸಾಯನಿಕ ದ್ರವ್ಯಗಳನ್ನು ಬಳಸ್ತಾರಾ? ಖಂಡಿತ ಇಲ್ಲ. ಆ ಮಟ್ಟದ ಇದಿಲ್ಲ. ಹೂವನ್ನು ಕೂಡ ತಿನ್ನೋಕ್ಕಾಗಲ್ಲ, ಎಲೆಯನ್ನು ಕೂಡ ತಿನ್ನೋಕ್ಕಾಗಲ್ಲ. ಆದರೆ ಮಲ್ಲಿಗೆ ಟೀ ಅಂತಿರುತ್ತೆ. ಅಂದರೆ ಹೂವು ಅರಳುವ ಪ್ರಕ್ರಿಯೆಯಲ್ಲಿ ನೀರಲ್ಲಿ ಅದು ಬಿಡ್ತಕ್ಕಂಥ ಸಾರವನ್ನು ಇಟ್ಕೊಂಡು ಮಲ್ಲಿಗೆ ಚಹಾ ಅಂತ ಮಾಡ್ತಾರೆ. ಅದು ಚೈನಾದಲ್ಲಿ ಮತ್ತು ಬೇರೆ ರಾಷ್ಟ್ರಗಳಲ್ಲಿ ಜನಪ್ರಿಯವಾಗಿದೆ. ಹೀಗೆ ಮಲ್ಲಿಗೆಗೆ ಪರಿಮಳ ಮತ್ತು ಅದಕ್ಕೊಂದು ಪರಿಶುದ್ಧತೆ ಮತ್ತು ಅದರ ಸೌಂದರ್ಯ ಅಂದ್ರೆ ಮತ್ತು ಜೊತೆಗೆ ಅದು ಒಂದು ಸಣ್ಣ ಹೂವಾಗಿರೋದನ್ನ ಸಾಮಾನ್ಯವಾಗಿ 4 ದಳಗಳಿಂದ ಅದು ವೃದ್ಧಿಸ್ತಾ ಹೋಗುತ್ತೆ. ಒಂದು 7 ಸುತ್ತಿನ ಮಲ್ಲಿಗೆ ಅಂತಿದೆ, 3 ದಂಡೆ ಮಲ್ಲಿಗೆ ಅಂತಿದೆ, ಬೇರೆ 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 ಮಲ್ಲಿಗೆಗಳು ಅವುಗಳ ದಳಗಳು ಸುತ್ತುವರಿಯುವಿಕೆಯ ಮೂಲಕ ಅವುಗಳನ್ನು ವಿಶೇಷವಾಗಿ ಮಾಡಲಾಗುತ್ತೆ. ಹಾಗಾಗಿ ಆ ಮಲ್ಲಿಗೆ ಬೆಳವಣಿಗೆ ಅನ್ನೋದು ಕೂಡ ಮಲ್ಲಿಗೆ ಅಂತ ಕರೆಯೋದಕ್ಕಿಂತ ಹೆಚ್ಚಿಗೆ ಮಲ್ಲಿಗೆ ಮಾಲೆ, ಮಲ್ಲಿಗೆ ದಂಡೆ, ಮಲ್ಲಿಗೆ ಹಾರ, ಈ ಥರ ಅಂದರೆ ಮಲ್ಲಿಗೆಯನ್ನು ಒಂದು ಸುವಾಸನೆಯನ್ನು ಜೊತೆಗೆ ಅದರ ಸೌಂದರ್ಯವನ್ನು ಮತ್ತು ಪರಿಶುದ್ಧತೆಯನ್ನು ಬೆಳೆಸುವ ಮೂಲಕ ನಾವು ಅದನ್ನು ಗುರುತಿಸ್ತೀವಿ ಅಂತೇಳಿ. ಅಂದರೆ ಈ ಹೂವಿಗೊಂದು ವಿಶೇಷತೆ ಅಂತಂದರೆ ಅದು ತನ್ನನ್ನು ವೃದ್ಧಿಸ್ಕೊಳ್ಳುತ್ತೆ ಅಂತ, ತನ್ನ ಸೌಂದರ್ಯವನ್ನು ವೃದ್ಧಿಸ್ಕೊಳ್ಳುತ್ತೆ ಅಂತ. ಹಾಗಾಗಿ ಮಲ್ಲಿಗೆ ಮುಡಿದ ಚೆಲುವೆಯರು ಕೂಡ ಆ ಒಂದು ಭಾವನೆಯನ್ನು ಹೊಂದ್ತಾರೆ ಅಂತ. ನಾವು ಇದನ್ನು ತುಳು ಹೋದಾಗ ನಮ್ಮ ಸೌಂದರ್ಯ ಜಾಸ್ತಿ ಆಗುತ್ತೆ ಅಂತ. ಹೀಗೆ ಸೌಂದರ್ಯ, ಪರಿಮಳ, ಪರಿಶುದ್ಧತೆ ಎಲ್ಲವನ್ನು ಹೆಚ್ಚು ಮಾಡೋ ಗುಣವನ್ನು ಮಲ್ಲಿಗೆ ಕೊಟ್ಟು ನಾವು ಅದನ್ನು ರೂಪಕವಾಗಿ ಬಳಸ್ತಾ ಇದ್ವಿ. ಈ ಮಲ್ಲಿಗೆ ಒಲಿಯೇಸಿಯೆ ಅನ್ನುವ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದ ಜಾಸ್ಮಿನಮ್ ಅನ್ನುವ ಸಂಕುಲದ ಒಂದು ಗಿಡ ಇದು. ಮತ್ತು ಅದು ಬುಷ್ ಅಂತ ಹೇಳ್ಬೋದು, ಒಂದು ಬಳ್ಳಿ ಕೂಡ. ಕೆಲವೊಂದು ಸೂಜಿ ಮಲ್ಲಿಗೆ ಅಂತಿದೆ, ಕಾಡು ಮಲ್ಲಿಗೆ ಅಂತಿದೆ, ಏಳು ಸುತ್ತಿ ಮಲ್ಲಿಗೆ ಅಂತಿದೆ, ಜಾಜಿ ಮಲ್ಲಿಗೆ ಅಂತಿದೆ. ಇವೆಲ್ಲ ಬೇರೆ ಬೇರೆ ಕೆಲವೊಂದು ಪ್ರಭೇದಗಳಲ್ಲಿ ಸುಮಾರು 200 ಪ್ರಭೇದಗಳಿರುವ ಒಂದೇ ಸಂಕುಲ ಜಾಸ್ಮಿನಮ್. ಇದರ ತೈಲವನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಆ ತೈಲಕ್ಕೂ ಕೂಡ ಪರಿಮಳದ ದ್ರವ್ಯಗಳಲ್ಲಿ ಬಳಸಲಾಗುತ್ತೆ ಮತ್ತು ಕೆಲವೊಂದು ಔಷಧೀಯ ಬಳಕೆಗಳಲ್ಲಿ ಇದರ ಒಂದು ತೈಲ ಬಳಕೆಯಲ್ಲಿದೆ. ಒಟ್ಟಾರೆ ಇಡೀ ಮಲ್ಲಿಗೆಯ ಒಂದು ಹಾಗೆ ಅಂತಂದರೆ ಒಂದು ಸೌಂದರ್ಯವನ್ನು ವೃದ್ಧಿಸುವ, ನಮ್ಗೆ ಏನಾದ್ರು ಹೆಚ್ಚು ಮಾಡಬೇಕು ಅಂತಂದರೆ ನಮ್ಮ ಸಮಾರಂಭಗಳಲ್ಲಿರ್ಬೋದು ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲಿ ಇನ್ನೂ ಸೌಂದರ್ಯವನ್ನು ಹೆಚ್ಚಿಸಬೇಕು, ಚಂದ ಕಾಣಬೇಕು, ಚಂದ ಜಾಸ್ತಿ ಮಾಡಬೇಕು ಅನ್ನೋದ್ರಲ್ಲಿ ಮಲ್ಲಿಗೆಗೊಂದು ವಿಶೇಷ ಸ್ಥಾನ. ಇದು ಉಮಾ ಕಣ್ಣನ್ ಅನ್ನುವ ಒಬ್ಬ ತಮಿಳು ವಿದ್ವಾಂಸರೊಬ್ಬರು ಮಲ್ಲಿಗೆಯ ಒಂದು ಆಚರಣೆ ಅಂತಲೇ ಅಂತ ಒಂದು ಕರೆದು ಒಂದು ವೆಬ್ಸೈಟ್ನ ರೂಪಿಸಿದ್ದಾರೆ, maduremalli.com ಅಂತ. ಅದರಲ್ಲಿ ಮಲ್ಲಿಗೆಗೂ ಮಧುರೆಗೂ ಇರುವ ಸಂಬಂಧ ಅಂದರೆ, ಮಧುರೆಯಲ್ಲಿ ಕಲ್ಯಾಣೋತ್ಸವ ನಡೆಯುತ್ತೆ, ಮೀನಾಕ್ಷಿ ದೇವಾಲಯದಲ್ಲಿ ಒಂದು ಕಲ್ಯಾಣೋತ್ಸವ ನಡೆಯುತ್ತೆ, ಸುಂದರೇಶ್ ಸ್ವಾಮಿಗೂ ಮತ್ತು ಮಧುರೆ ಮೀನಾಕ್ಷಿಗೂ ಕಲ್ಯಾಣೋತ್ಸವ ನಡೆಯುತ್ತೆ. ಅದರಲ್ಲಿ ಮಲ್ಲಿಗೆಯದೇ ವಿಶೇಷ ಸ್ಥಾನ. ಇಡೀ ಮಧುರೆ ಅವತ್ತು ಮಲ್ಲಿಗೆಯ ಪರಿಮಳದಿಂದ ತುಂಬಿರುತ್ತೆ. ಆ ಒಂದು ಸಂಸ್ಕೃತಿ ಮತ್ತು ಮಾನವತೆಯನ್ನು ಬೆಸಗೆ ಮಾಡ್ತಕ್ಕಂಥ ಒಂದು ಕಥಾನಕವನ್ನು ರೂಪಿಸಿ ಮಲ್ಲಿಗೆಯ ಆಚರಣೆ ಅಂತಲೇ ಕರೆದು maduremalli.com ಅಂಥೇಳಿ, ಮಧುರೆ ಮಲ್ಲೈ ಅಂದರೆ ಮಧುರೆ ಹೂವು ಅಂತ, ಮಲ್ಲಿಗೆ ಅಂದರೆ ಮಲ್ಲಿಗೆ ಹೂವು ಅಂತ ಆ ಹೆಸರಿನಲ್ಲಿ ಒಂದು ವೆಬ್ಸೈಟನ್ನೇ ಆರಂಭಿಸ್ಯಾರ ಅವರು. ಇಡೀ ಒಂದು ಮಲ್ಲಿಗೆಗಿರ್ತಕ್ಕಂಥ ಸಾಂಸ್ಕೃತಿಕ ಮತ್ತು ಮಾನವಿಕ ಸಂಬಂಧಗಳನ್ನು ಬೆಸೆಯುವಂಥ ಕಥಾನಕವನ್ನು ರೂಪಿಸಿದ್ದಾರೆ. ಹೀಗೆ ಮಲ್ಲಿಗೆಗೆ ಸೌಂದರ್ಯವನ್ನು ವೃದ್ಧಿಸುವ, ಬೆಳೆಸುವ ಗುಣವನ್ನು ನಾವು ಕೊಟ್ಟು ನಮ್ಮ ಜೊತೆಯಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಜೊತೆಗೆ ಮೈಸೂರು ಮಲ್ಲಿಗೆ ಇದೆ, ಉಡುಪಿ ಮಲ್ಲಿಗೆ ಇದೆ, ಹಡಗಲಿ ಮಲ್ಲಿಗೆ ಇದೆ. ಕರ್ನಾಟಕಕ್ಕಂತೂ ಇದನ್ನು. ನಮಸ್ಕಾರ.